ಓಂ ನಮೋ ನಾರಾಯಣಾಯ. ಓಂ ನಮೋ ಸೂರ್ಯದೇವಾಯ. Makara Sankranti ಅಥವಾ ಮಕರ ಸಂಕ್ರಮಣ ಅಂದರೆ ಸೂರ್ಯ ತನ್ನ ಚಲನೆಯನ್ನು ಬದಲಾಯಿಸೋ ದಿನ ಅಂತ ಕರೀತಾರೆ. ಅದರಲ್ಲೂ ಇವತ್ತು ಏಕಾದಶಿಯ ದಿನ ಮಕರ ಸಂಕ್ರಮಣ ಬಂದಿದೆ. ವಿಶೇಷವಾದ ಫಲವನ್ನು ನೀಡುವಂತಹ, ವಿಶೇಷವಾಗಿ ದಾರಿದ್ರ್ಯವನ್ನು ದೂರ ಮಾಡುವಂತಹ ದಿನವಾಗಿದೆ. ಬುಧವಾರ Makara Sankranti ಬಂದಿದೆ. ಈ ದಿನ ಮನೆ ಯಜಮಾನಿ ಈ ದಾನವನ್ನು ಮಾಡಿದ್ರೆ ಜನ್ಮ ಜನ್ಮದ ದಾರಿದ್ರ್ಯ ದೂರವಾಗುತ್ತೆ. ಮನೆಯಲ್ಲಿ ಇರುವಂತಹ ಕಷ್ಟಗಳು, ಹಣದ ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಹಾಗೂ ಯಾವುದಾದರೂ ಸಾಲಗಳು ಇದ್ದರೂ ಕೂಡ ಅಂತಹ ಕಷ್ಟದಿಂದ ಸುಲಭವಾಗಿ ಹೊರಗೆ ಬರಬಹುದು. ಸಂಕ್ರಾಂತಿ ಹಬ್ಬಕ್ಕೆ ಯಾವ ವಿಶೇಷವಾದಂತಹ ದಾನ ಮಾಡಬೇಕು, ಯಾವ ವಸ್ತುವನ್ನು ಮನೆಗೆ ತಂದರೆ ಮನೆಗೆ ಒಳ್ಳೆಯದಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಜನವರಿ ಇಪ್ಪತ್ತಾರು ಮಕರ ಸಂಕ್ರಾಂತಿಯು ಹದಿನಾಲ್ಕನೇ ತಾರೀಕು ಬುಧವಾರ ಬಂದಿದೆ. ಮಕರ ಸಂಕ್ರಾಂತಿಯ ಪುಣ್ಯಕಾಲ ಮಧ್ಯಾಹ್ನ ಮೂರು ಹದಿಮೂರರಿಂದ ಸಾಯಂಕಾಲ ಐದು ನಲವತ್ತೈದರ ತನಕ ಇರುತ್ತೆ. ಅವಧಿ ಎರಡು ಗಂಟೆ ಮೂವತ್ತೆರಡು ನಿಮಿಷಗಳ ಕಾಲ ಇರುವ ಕಾರಣ ಎರಡು ಅವಧಿಯಲ್ಲಿ ಕೂಡ ನಾವು ಪೂಜೆಯನ್ನು ಮಾಡಬಹುದು. ನಮಗೆ ಯಾವುದು ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಪೂಜೆಯನ್ನು ನೆರವೇರಿಸಬಹುದು. ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡುವ ದಿನವಾದಂತಹ ಇಂದು Makara Sankranti ಹೆಸರಿಂದ ಗುರುತಿಸಲಾಗುತ್ತೆ. ಈ ಶುಭ ದಿನ ಶುಭ ಕಾರ್ಯವನ್ನು ಶುರು ಮಾಡಬಹುದು. ಈ ದಿನದಂದು ಎಳ್ಳು ಬೆಲ್ಲವನ್ನು ಹಂಚುವುದು, ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವುದು, ನದಿಗಳಲ್ಲಿ ಸ್ನಾನ ಮಾಡುವುದು, ಸೂರ್ಯದೇವರನ್ನು ಪೂಜೆ ಮಾಡುವುದು ಮತ್ತು ದಾನ ಧರ್ಮಗಳನ್ನು ಮಾಡಿದರೆ ಶಾಶ್ವತವಾದಂತಹ ಪುಣ್ಯ ಫಲ ದೊರೆಯುತ್ತೆ. ಈ ದಿನ ಏಕಾದಶಿ ಬೇರೆ ಬಂದಿದೆ. ಸಂಕ್ರಮಣ ಮತ್ತು ಏಕಾದಶಿ ಒಂದೇ ದಿನ ಬಂದಿರುವ ಕಾರಣ ಸೂರ್ಯದೇವನ ಜೊತೆಗೆ ನಾರಾಯಣನನ್ನು ಕೂಡ ಆರಾಧಿಸುವುದು ಮುಖ್ಯವಾಗಿರುತ್ತೆ. ಮನೆಯ ಯಜಮಾನ ಅಥವಾ ಯಜಮಾನಿಯು ಸಂಕ್ರಾಂತಿ ಹಬ್ಬದ ದಿನ ಮೊದಲು ಕೂಷ್ಮಾಂಡ ದಾನ ಅಂದರೆ ಕುಂಬಳಕಾಯಿಯನ್ನು ದಾನ ಮಾಡಬೇಕು. ಇದು ನಮ್ಮ ಭೂಮಂಡಲಕ್ಕೆ ಸಂಕೇತವಾದಂತಹ ದಾನ. ಬ್ರಾಹ್ಮಣರಿಗೆ ಅಥವಾ ಪಂಡಿತರಿಗೆ ಅಥವಾ ಅವಶ್ಯಕತೆ ಇದ್ದವರಿಗೆ ನಿಮ್ಮ ಕೈಲಾದಷ್ಟು ದಕ್ಷಿಣೆ ಸಮೇತ ನಿಮ್ಮ ಕೈಯಿಂದ ಕುಂಬಳಕಾಯಿ ದಾನ ಮಾಡಬೇಕು. ಈ ದಾನದ ಫಲವಾಗಿ ಇಡೀ ಭೂಮಂಡಲವನ್ನೇ ದಾನ ಮಾಡಿದಂತಹ ಫಲ ಸಿಗತ್ತೆ. ಅಖಂಡ ಭೂದಾನ ಮಾಡಿದಂತಹ ಫಲ ಸಿಗೋದಕ್ಕೆ ಈ ಕೂಷ್ಮಾಂಡ ದಾನವು ಮುಖ್ಯವಾಗಿರುತ್ತೆ. ಮನೆಯನ್ನು ಕಟ್ಟಿಸಲು ಕನಸು ಕಾಣುತ್ತಿದ್ದವರು ಕೂಡ ಇದರಿಂದ ಮನೆಯನ್ನು ಕಟ್ಟಿಸಬಹುದು. ಮನೆಯ ಕಟ್ಟುವಂತಹ ಯೋಗ ಬರುತ್ತೆ. ನಾನಾ ಥರದ ಅಡೆತಡೆಗಳು ಎಷ್ಟೇ ಕಾರ್ಯದಲ್ಲಿ ಎದುರಾಗುತ್ತಿದ್ದರೂ ಕೂಡ ಅಂಥವರು ಕೂಡ ಈ ದಾನದಿಂದ ಎಲ್ಲ ಕಷ್ಟಗಳಿಂದ ಪಾರಾಗ್ತಾರೆ. ಎಲ್ಲ ವಿಘ್ನಗಳು ಸಮಸ್ಯೆಗಳು ದೂರವಾಗಿ ಜೀವನದಲ್ಲಿ ನಮ್ಮ ಕನಸು ಈಡೇರುತ್ತೆ. ಮತ್ತೊಂದು ದಾನ ಏನಂದರೆ ಎಳ್ಳು ದಾನ. ಅದರಲ್ಲೂ ಕಪ್ಪು ಎಳ್ಳಿನ ದಾನ ಮಾಡಿದರೆ ತುಂಬ ಒಳ್ಳೆಯದು. ಎಳ್ಳು ಮತ್ತು ಗೋದಾನ. ಗೋದಾನ ಅಂದರೆ ಎಲ್ಲ ಸಲ ಆಕಳನ್ನೇ ತಂದು ನಮ್ಮ ಹತ್ರ ಗೋದಾನ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆಕಳ ಪ್ರತಿಮೆ ಅಂದರೆ ಬೆಳ್ಳಿಯ ಪ್ರತಿಮೆಯನ್ನು ಕಪ್ಪು ಎಳ್ಳಿನ ಜೊತೆ ಸೇರಿಸಿ ಈ ದಿನ ಮುಸ್ಸಂಜೆಯ ಸಮಯದಲ್ಲಿ ದೇವಸ್ಥಾನದಲ್ಲಿ ದಾನವನ್ನು ನೀಡಬೇಕು. ಇದರಿಂದ ಗ್ರಹಗಳ ಶಾಂತಿ ಅಥವಾ ಗ್ರಹಗಳಿಂದ ಅನುಕೂಲವಾಗುತ್ತೆ. ಎಷ್ಟೋ ಜನರಿಗೆ ಜಾತಕದ ದೋಷದಿಂದ ಅಥವಾ ಗ್ರಹ ದೋಷಗಳಿಂದ ಸರಿಯಾದಂತಹ ಕೆಲಸ ಸಿಗೋದಿಲ್ಲ. ಮದುವೆ ಆಗಲು ನಾನಾ ರೀತಿಯ ತೊಂದರೆಗಳು ಎದುರಾಗ್ತಾ ಇರ್ತವೆ. ಸಂತಾನ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಹಣದ ಸಮಸ್ಯೆಗಳು, ಒಂದಲ್ಲ ಒಂದು ಕಷ್ಟಗಳು ಎದುರಾಗ್ತಾನೆ ಇರ್ತವೆ. ಅಂದುಕೊಂಡಂಥ ಕೆಲಸ ಆಗ್ತಾನೆ ಇರೋಲ್ಲ. ಯಶಸ್ಸು ತುಂಬ ಕಮ್ಮಿ ಇರುತ್ತೆ. ಅಂಥವರು ಕೂಡ ಸಂಕ್ರಾಂತಿ ಹಬ್ಬದ ದಿನ ಹಸುವಿನ ಪ್ರತಿಮೆ ಅಥವಾ ವಿಗ್ರಹವನ್ನು ಎಳ್ಳಿನ ಜೊತೆ ಸೇರಿಸಿ ದಾನ ಮಾಡಿದರೆ ಮನಸ್ಸಿನ ಕೋರಿಕೆಗಳು ಈಡೇರುತ್ತೆ ಅಂತ ನಂಬಿಕೆ ಇದೆ. ಇದರ ಜೊತೆಗೆ ಅನ್ನದಾನ ಆಗಿರಬಹುದು ಅಥವಾ ಹಣದಾನ ಆಗಿರಬಹುದು, ಧಾನ್ಯಗಳ ದಾನ ಆಗಿರಬಹುದು. ಯಾವುದಾದರೂ ಎರಡು ದಾನ ಮಾಡಿದರೆ ಸಾಕು, ಸಮಸ್ತ ಪುಣ್ಯ ಫಲಗಳು ದೊರೆಯುತ್ತೆ. ಕಷ್ಟಗಳಿಂದ ಸುಲಭವಾಗಿ ಹೊರಗಡೆ ಬರಬಹುದು. ಸಂಕ್ರಾಂತಿ ಹಬ್ಬದ ವಿಶೇಷ ಫಲವು ದೊರೆಯುತ್ತೆ. ಈ ದಿನ ಅನ್ನದಾನ ಮಾಡಿದರೆ ಸರ್ವಶ್ರೇಷ್ಠವಾದಂತಹ ಫಲ ದೊರೆಯುತ್ತೆ. ಒಬ್ಬರಿಗೆ ಅನ್ನದಾನ ಮಾಡಿದರೆ ಸಾಕು, ಒಂದು ಲಕ್ಷ ಜನರಿಗೆ ಅನ್ನದಾನ ಮಾಡಿರುವಂತಹ ಫಲ ಈ ದಿನ ಮಾಡಿದರೆ ಸಿಗತ್ತೆ. ಈ ದಿನ ಹಸುವಿನ ಪೂಜೆ ಮಾಡಬೇಕು. ಗೋಮಾತೆಗೆ ಅರಶಿನ ಕುಂಕುಮವನ್ನು ಹಚ್ಚಿ ಬಾಲವನ್ನು ಸ್ಪರ್ಶ ಮಾಡಬೇಕು, ನಮಸ್ಕಾರವನ್ನು ಮಾಡಬೇಕು. ದೇವರಿಗೆ ಮಾಡಿರುವಂತಹ ಪ್ರಸಾದ ಗೋಮಾತೆಗೂ ನೀಡಬೇಕು.
ನಮ್ಮಲ್ಲಿ ಆಕಳಿಗೆ ಕೊಡುವಂತಹ ಊಟಕ್ಕೆ ಗೋಗ್ರಾಸ ಅಂತ ಕರೀತಾರೆ. ಈ ಥರದ ಗೋಗ್ರಾಸ ಅಕ್ಕಿ, ಬೆಲ್ಲ ಮತ್ತು ಬಾಳೆಹಣ್ಣು ಸೇರಿದಂತಹ ಗೋಗ್ರಾಸವನ್ನು ತಾಯಿಗೆ ಇಟ್ಟು ನಂತರ ನಾವು ಊಟ ಮಾಡಬೇಕು. ಅಲ್ಲವಾದರೆ ಎಳ್ಳು ಬೆಲ್ಲದೊಂದಿಗೆ ಸಹಿತ ಕೂಡ ಕೊಡಬಹುದು. ಇದರಿಂದ ಸಕಲ ದೇವತೆಗಳ ಅನುಗ್ರಹವೂ ಕೂಡ ದೊರೆಯುತ್ತೆ. ಗೋಮಾತೆಯಲ್ಲಿ ಮುಕ್ಕೋಟಿ ದೇವರು ಕೂಡ ನೆಲೆಸಿರ್ತಾರೆ. ಹಾಗಾಗಿ ಗೋಪೂಜೆ ಅತಿ ಮುಖ್ಯವಾದದ್ದು. ಮನೆಯ ಎಲ್ಲ ಜನರು ಈ ದಿನ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಓಂ ಭಾಸ್ಕರಾಯ ವಿದ್ಮಹೆ ಮಾರ್ತಾಂಡಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಎಂಬಂತಹ ಭಾಸ್ಕರ ಮಂತ್ರವನ್ನು ಸಂಕ್ರಾಂತಿ ಹಬ್ಬವಾದ ಈ ದಿನ ಈ ಮಹಾಪುಣ್ಯ ಕಾಲದಲ್ಲಿ ಕನಿಷ್ಠ ಹನ್ನೊಂದು ಬಾರಿಯಾದರೂ ಪಠಿಸಬೇಕು. ಗರಿಷ್ಠವಾಗಿ ಇಪ್ಪತ್ತೊಂದು ಬಾರಿ, ಐವತ್ನಾಲ್ಕು ಬಾರಿ, ನೂರ ಎಂಟು ಬಾರಿ ಕೂಡ ಪಠಿಸಬಹುದು. ಶಕ್ತ್ಯಾನುಸಾರ ಹೇಳಿದರೆ ತುಂಬ ಒಳ್ಳೆಯದು. ಇದರಿಂದ ಸೂರ್ಯ ದೇವರ ಅನುಗ್ರಹದ ಜೊತೆಗೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವೂ ಕೂಡ ದೊರೆಯುತ್ತೆ. ಸಂಕ್ರಾಂತಿ ಹಬ್ಬದ ದಿನ ಏಕಾದಶಿ ಬಂದಿರುವ ಕಾರಣ ಅತಿ ಮುಖ್ಯವಾಗಿ ನಾರಾಯಣನ ಸ್ಮರಣೆಯನ್ನು ಕೂಡ ಮಾಡಲೇಬೇಕು. ಯಾವ ಜಾಗದಲ್ಲಿ ನಾರಾಯಣನ ಸ್ಮರಿಸುತ್ತಾರೋ, ಎಲ್ಲಿ ನಾರಾಯಣನ ಆರಾಧನೆಯನ್ನು ಮಾಡ್ತಾರೋ ಅಲ್ಲಿ ಲಕ್ಷ್ಮೀ ದೇವಿಯು ತಾನಾಗೆ ಬರ್ತಾಳೆ. ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷವು ಬೇಕೆಂದರೆ ನಾರಾಯಣನ ಆರಾಧಿಸಬೇಕು. ಭಕ್ತಿಯಿಂದ ನಾರಾಯಣನಲ್ಲಿ ನಾವು ಬೇಡಿಕೊಳ್ಳಬೇಕು, ನಮ್ಮ ಕಷ್ಟಗಳನ್ನು ನಿವಾರಿಸಪ್ಪ, ನಮ್ಮ ಕಷ್ಟಗಳಿಗೆ ಒಂದು ಮುಕ್ತಿಯನ್ನು ನೀಡಬೇಕಪ್ಪ ಅಂತ. ಕಷ್ಟ ಅನ್ನೋದು ಯಾವ ರೂಪದಲ್ಲಿ, ಯಾವ ಸಮಯದಲ್ಲಿ, ಎಲ್ಲಿ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಹಾಗಿದ್ದಾಗಲೂ ಕೂಡ ನಮ್ಮ ಜೀವನವು ಸಾಗಲೇಬೇಕು. ಹಾಗಾಗಿ ಈ ಹೊಸ ವರ್ಷದ ಹೊಸ ವಾತಾವರಣ, ಹೊಸ ಚಿಗುರು, ಹೊಸ ಸಂಕ್ರಮಣ ನಮ್ಮೆಲ್ಲರ ಬಾಳಲ್ಲಿ ಹೊಸ ಚೈತನ್ಯವನ್ನು ಭಗವಂತ ನಮ್ಮ ಬಾಳಲ್ಲಿ ಮೂಡಿಸ್ಲಿ ಅಂತ ಕೇಳ್ಕೋಬೇಕು. ಈ ರೀತಿಯಾಗಿ ಸಂಕ್ರಮಣದ ಆಚರಣೆ ಮತ್ತು ಸಂಕ್ರಮಣದ ಬಗ್ಗೆ ನಾವು ಅರಿವನ್ನು ಹೊಂದಬೇಕು. ನನ್ನ ಈ ಧಾರ್ಮಿಕ ಮಾಹಿತಿಗಳು, ಮಂತ್ರಗಳು ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸದಾ ಫಾಲೋ ಮಾಡಿ. ನನ್ನ ಮಾಹಿತಿಗಳು ಇಷ್ಟವಾದರೆ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.